ಹಗರಣದ ಬೆನ್ನಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗ್ತಾ ಇದೆ. ಈ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಮುಡಾ ಅಧ್ಯಕ್ಷ ಮರಿಗೌಡರ ಬುಡಕ್ಕೆ ಬಂತ ಮತ್ತೊಂದು ಹಗರಣ. ಎಸ್, ಮುಡಾ ಹಗರಣದ ಬೆನ್ನಲ್ಲಿ ಇದೀಗ ಮತ್ತೊಂದು ಪ್ರಕರಣ ಎದುರಾಗ್ತಾ ಇದೆ. ಎರಡು ಕೋಟಿ ರೂಪಾಯಿ ಮೌಲ್ಯದ ಬಂಗಲೆ ನೋಂದಣಿ ಮಾಡಿದ್ದಾರೆ ಮಡಿ ಮರಿಗೌಡರ ಪತ್ನಿ. ದಟ್ಟಗಳ್ಳಿಯಲ್ಲಿ ಮರಿಗೌಡರ ಪತ್ನಿ ಜಯಶ್ರೀ ಪಡೆದಿದ್ದಾರೆ ನಿವೇಶನ ಅನ್ನೋ ಒಂದಷ್ಟು ಪ್ರಶ್ನೆಗಳು ಇದೀಗ ಎದ್ದು ಬರ್ತಾ ಇದೆ. ಮೂರ್ ಸಾವಿರದ ಒಂಬೈನೂರ ಚದರ ಅಡಿ ವಿಸ್ತೀರ್ಣದ ಪೂರ್ವ ದಿಕ್ಕಿನ ನಿವೇಶನ ಆಗಿರುತ್ತೆ. ಐದು ಪಾಯಿಂಟ್ ಐದು ಕೋಟಿಯಿಂದ ಆರು ಕೋಟಿ ಮೌಲ್ಯ ಹೊಂದಿರುವಂತ ನಿವೇಶನ ಆಗಿರುತ್ತೆ ಇದು ಕೂಡ. ಒಟ್ಟಾರೆಯಾಗಿ ಮುಡಾ ಅಧ್ಯಕ್ಷ ಮರಿಗೌಡರ ಬುಡಕ್ಕೆ ಬಂತ ಮತ್ತೊಂದು ಹಗರಣ ಅನ್ನೋ ಒಂದಷ್ಟು ಪ್ರಶ್ನೆಗಳು, ಗೊಂದಲಗಳು ಮೂಡ್ತಾ ಇದೆ. ಇಲ್ಲೇನಾಗ್ತಾ ಇದೆ ಅಂದ್ರೆ ಮುಡಾ ಹಗರಣದ ಬೆನ್ನಲ್ಲೇ ಮತ್ತೊಂದು ಪ್ರಕರಣ ದಾಖಲಾಗ್ತಾ ಇದೆ. ಎರಡು ಕೋಟಿ ರೂಪಾಯಿ ಮೌಲ್ಯದ ಬಂಗ್ಲೆ ನೋಂದಣಿ ಮಾಡಿದ್ದಾರೆ ಮರಿಗೌಡರ ಪತ್ನಿ ಅನ್ನೋ ಪ್ರಶ್ನೆ ಕೂಡ ವ್ಯಕ್ತ ಆಗ್ತಾ ಇದೆ. ದಟ್ಕಳ್ಳಿಯಲ್ಲಿ ಮರಿಗೌಡರ ಪತ್ನಿ ಜಯಶ್ರೀ ಪಡೆದಿದ್ದಾರೆ ನಿವೇಶನ. ಎಸ್, ಮೂರ್ ಸಾವಿರದ ಒಂಬೈನೂರು ಚದರ ಅಡಿ ವಿಸ್ತೀರ್ಣದ ಪೂರ್ವ ದಿಕ್ಕಿನ ನಿವೇಶನ ಆಗಿರುತ್ತೆ ಇದು. ಎಸ್, ಐದು ಪಾಯಿಂಟ್ ಐದು ಕೋಟಿಯಿಂದ ಆರು ಕೋಟಿ ಮೌಲ್ಯ ಹೊಂದಿರುವಂತ ನಿವೇಶನವನ್ನ ಖರೀದಿ ಮಾಡಿದ್ದಾರೆ ಅನ್ನೋ ಒಂದಷ್ಟು ಇದೀಗ ಹೇಳಲಾಗ್ತಾ ಇದೆ. ಮುಡಾ ಅಧ್ಯಕ್ಷ ಮರಿಗೌಡರ ಬುಡಕ್ಕೆ ಬಂತ ಇದೊಂದು ಪ್ರಕರಣ. ಮತ್ತೊಂದು ಪ್ರಕರಣ ಮುಡಾ ಹಗರಣ ಏನ್ ನಡೀತಾ ಇದೆ, ಒಂದಷ್ಟು ವಾದ ವಿವಾದಗಳು ನಡೀತಾ ಇದೆ. ಸಿದ್ದರಾಮಯ್ಯನವರ ಆ ಒಂದಷ್ಟು ಕುರ್ಚಿಗೆ ಕುತ್ತು ಬರ್ತಾ ಇರುವಂತದ್ದು. ಇದೀಗ ಮೈಸೂರು ಮುಡಾ ಅಧ್ಯಕ್ಷರಾದಂತ ಕೆ ಮರಿಗೌಡರಿಗೂ ಸಹ ಒಂದಷ್ಟು ಕಂಟಕ ಎದುರಾಗ್ತಾ ಇದೆಯಾ? ದಟ್ಟಗಳ್ಳಿಯಲ್ಲಿ ಮರಿಗೌಡರ ಪತ್ನಿ ಜಯಶ್ರೀ ಅವರು ಏನು ಒಂದು ನಿವೇಶನವನ್ನ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಮೂರ್ ಸಾವಿರದ ಒಂಬೈನೂರ ಚದರ ಅಡಿ ವಿಸ್ತೀರ್ಣದ ಒಂದಷ್ಟು ನಿವೇಶನ ಆಗಿರುತ್ತೆ. ಇದ್ ಇದ್ರಿಂದ ಏನಾದ್ರೂ ಒಂದಷ್ಟು ಸಂಕಷ್ಟಗಳು ಎದುರಾಗ್ತಾ ಇದೆಯಾ? ಆರು ಕೋಟಿ ನಿವೇಶನವನ್ನ ಇದೀಗ ನೋಂದಣಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಸ್, ಮುಡಾ ಅಧ್ಯಕ್ಷ ಮರಿಗೌಡರಿಗೆ ಯಾವ ರೀತಿ ಅವರು ಇದನ್ನ ಸ್ಪಷ್ಟನೆ ನೀಡ್ತಾರೆ ನೋಡ್ಬೇಕು. ಏನು ಮೈಸೂರಿನ ದಟ್ಕಳ್ಳಿಯಲ್ಲಿ ಜಯಶ್ರೀ ಅವರು ಒಂದಷ್ಟು ಒಂದು ಬಂಗಲೆಯನ್ನ ಖರೀದಿ ಮಾಡ್ಕೊಂಡಿದ್ದಾರೆ. ಆರು ಕೋಟಿ ಮೌಲ್ಯದ ಬಂಗಲೆಯನ್ನ ಖರೀದಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುಡಾ ನಿವೇಶನ ಹಂಚಿಕೆ ಪ್ರಕರಣ ಸದ್ದು ಮಾಡ್ತಾ ಇರುವ ಹೊತ್ತಿನಲ್ಲಿ ಈ ಖರೀದಿ ನಡೀತಾ ಇರೋದು ಭಾರಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಈ ಒಂದು ಸಮಯದಲ್ಲಿ ಆರು ಕೋಟಿ ಬಂಗಲೆಯನ್ನ ಖರೀದಿ ಮಾಡಿದ್ದಾರೆ ಮೈಸೂರು ಮುಡಾ ಅಧ್ಯಕ್ಷರು, ಅವರ ಪತ್ನಿ. ಏನು ನೋಡ್ಬೇಕು ಇದು ಯಾವ ರೀತಿ ಆಯಾಮಗಳನ್ನ ತೆಗೆದುಕೊಳ್ತಾ ಇದೆ ಅಂತ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಂದ್ರೆ ಮುಡಾ ಅಧ್ಯಕ್ಷರಾದಂತ ಕೆ ಮರಿಗೌಡರ ಪತ್ನಿ ಜಯಶ್ರೀ ಅವರು ನಗರದ ಪ್ರತಿಷ್ಠಿತ ಬಡಾವಣೆ ಬಡಾವಣೆಗಳಲ್ಲಿ ಒಂದಾದಂತ ದಟ್ಟಗಳ್ಳಿಯಲ್ಲಿ ಸುಮಾರು ಆರು ಕೋಟಿ ಮೌಲ್ಯದ ಬಂಗಲೆಯನ್ನ ಖರೀದಿ ಮಾಡಿದ್ದಾರೆ. ಮುಡಾ ನಿವೇಶನ ಹಂಚಿಕೆ ಪ್ರಕರಣ ಸದ್ದು ಮಾಡ್ತಾ ಇದೆ, ನಿಮ್ಗೆ ಗೊತ್ತು ಯಾವ ರೀತಿ ಅದು ಆ ಎಷ್ಟರ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ವಾದ ಪ್ರತಿವಾದಗಳ ನಡುವೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೂಡ ನೀಡಿರುವಂತದ್ದು, ಇದೆಲ್ಲದರ ನಡುವೆ ಇವಾಗ ಇವರು ಆರು ಕೋಟಿ ಮೌಲ್ಯದ ಬಂಗಲೆಯನ್ನ ಖರೀದಿ ಮಾಡಿದ್ದಾರೆ ಅಂತ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಇಲ್ಲಿ ನಾವು ಮುಖ್ಯವಾಗಿ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಎಂಟರಲ್ಲಿ ಈ ಖರೀದಿ ಮಾಡಿರ್ತಾರೆ ಜಯಶ್ರೀ ಅವರು. ಇಲ್ಲಿ ಯಥೇಚ್ಛವಾಗಿ ಕಾಡ್ತಾ ಇರುವಂತ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಕೆಲಸವನ್ನ ಮಾಡ್ತಾ ಇರುವಂತ ಜಯಶ್ರೀ ಅವರು ಇಷ್ಟೊಂದು ದೊಡ್ಡ ಮೌಲ್ಯದ ಆಸ್ತಿಯನ್ನ ಖರೀದಿ ಮಾಡೋದಕ್ಕೆ ಹೇಗೆ ಸಾಧ್ಯ ಅನ್ನೋ ಒಂದು ಚರ್ಚೆ ಇದೀಗ ಬಿಜೆಪಿ ಮತ್ತೆ ಕಾಂಗ್ರೆಸ್ ವಲಯದಲ್ಲೂ ನಡೀತಾ ಇದೆ. ದಟ್ಟಗಳ್ಳಿಯಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಏನು ಸಾಂಸ್ಕೃತಿಕ ಹಾಗೂ ಕ್ಷೇಮಾಭಿವೃದ್ಧಿ ಸಂಘವು ನಿರ್ಮಿಸಿರುವಂತಹ ಬಡಾವಣೆಯ ನಿವೇಶನದ ಸಂಖ್ಯೆ ನೂರ ನಲವತ್ತೊಂಬತ್ತರಲ್ಲಿ ಈ ಮನೆ ಇದೆ. ಸದ್ಯ ಬಂಗಲೆಯ ಮರು ವಿನ್ಯಾಸದ ಕೆಲಸ ಇದೀಗ ಭರದಿಂದ ಸಾಗ್ತಾ ಇದೆ. ಜಯಶ್ರೀ ಅವರು ಎರಡು ಕೋಟಿ ಮೌಲ್ಯಕ್ಕೆ ಬಂಗಲೆಯನ್ನ ತಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಂಡಿದ್ದು, ಇದೀಗ ಹದಿನಾರು ಲಕ್ಷದಷ್ಟು ಶುಲ್ಕವನ್ನ ಸರ್ಕಾರಕ್ಕೆ ಪಾವತಿ ಮಾಡಿದ್ದಾರೆ. ಸದ್ಯ ಅವರ ಮಾರುಕಟ್ಟೆ ಮೌಲ್ಯ ಆರು ಕೋಟಿಯಷ್ಟಿದೆ ಅಂತ ಹೇಳಲಾಗ್ತಾ ಇದೆ. ನವೀಕರಣ ವೆಚ್ಚವನ್ನ ಸೇರಿಸಿದ್ರೆ ಒಟ್ಟಾರೆಯಾಗಿ ಮೌಲ್ಯ ಇನ್ನೂ ಕೂಡ ಹೆಚ್ಚಾಗುತ್ತೆ ಅಂತ ಹೇಳಿ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅಂದಾಜ್ ಮಾಡ್ತಾ ಇದ್ದಾರೆ.
ಎಸ್ ಏನು ಮುಡಾ ಅಧ್ಯಕ್ಷ ಮರಿಗೌಡರ ಬುಡಕ್ಕೆ ಬಂತ ಮತ್ತೊಂದು ಹಗರಣ ಅನ್ನೋ ಪ್ರಶ್ನೆ ಎಷ್ಟೆಲ್ಲಾ ಕಡೆ ಗೊಂದಲವಾಗಿ ಕಾಡ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಏನು ಇದೀಗ ಮುಡಾ ಹಗರಣ ನಡೀತಾ ಇದೆ, ಇದರ ಮಧ್ಯದಲ್ಲಿ ಕೆ ಮರಿಗೌಡರ ಪತ್ನಿ ಆರು ಕೋಟಿ ಮೌಲ್ಯದ ಬಂಗಲೆಯನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ತಗೊಂಡಿದ್ದಾರೆ ಅನ್ನೊಂದಷ್ಟು ಆ ಪ್ರಶ್ನೆ ಆಗಿ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಆ ಎಸ್ ರಾಧಿಕಾ, ಈಗ ರಾಜ್ಯದಲ್ಲಿ ಮೂಡ ಅನ್ನೋ ಒಂದು ಹಗರಣ ಸಾಕಷ್ಟು ಚರ್ಚೆಯಲ್ಲಿರುವಂತದ್ದು. ಈಗಾಗ್ಲೇ ಸಿಎಂ ಅರ್ಜಿಯನ್ನ ಆ, ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಎರಡು ಅಂದ್ರೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅರ್ಜಿಯನ್ನ ಮುಂದೂಡಿಕೆ ಮಾಡಿ ಮಾಡಿದ್ದಾರೆ. ಇದ್ರ ಬೆನ್ನಲ್ಲೇ ಈಗ ಇದೊಂದು ಮೈಸೂರಿನಲ್ಲಿ ಮೂಡ ಹಗರಣ ಅನ್ನೋದು ದೊಡ್ಡ ಸುದ್ದಿಯಲ್ಲಿರುವಂತದ್ದು. ಯಾಕೆ ಅಂದ್ರೆ ಮೈಸೂರು ಮೂಡಾಯಿಂದನೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈಗಾಗ್ಲೇ ಆ ಕಂಟಕ ಎದುರಾಗಿರುವಂತದ್ದು.
ಹ್ಮ್
ಒಟ್ಟಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೆ ಮರಿಗೌಡ ಅವರು ಹಾಲಿ ಅಧ್ಯಕ್ಷರಾಗಿದ್ದಾರೆ ಮೈಸೂರಿನಲ್ಲಿ.
ಹ್ಮ್
ಹಾಲಿ ಅಧ್ಯಕ್ಷರಾಗಿರುವ ಒಂದು ಒಂದು ಕಾರಣಕ್ಕೆ ಈಗ ಅವರು ಸುದ್ದಿಯಲ್ಲಿದ್ದಾರೆ. ಅಂದ್ರೆ ಅವರ ಪತ್ನಿಯ ಹೆಸರಲ್ಲಿ ಸುಮಾರು ಆರು ಕೋಟಿ ಬೆಲೆ ಬಾಳುವಂತಹ ಒಂದು ಬಂಗಲೆಯನ್ನ ಖರೀದಿ ಮಾಡಿದ್ದಾರೆ ಮೈಸೂರಿನ ದಟ್ಟಗಳ್ಳಿ ಆ ಒಂದು ಸಂಘದಲ್ಲಿ, ನಿವೇಶನ ಬಡಾವಣೆಯಲ್ಲಿ ಒಂದು ಬ ಬಂಗಲೆಯನ್ನ ಖರೀದಿ ಮಾಡಿದ್ದಾರೆ.
ಹ್ಮ್
ಅದು ಸುಮಾರು ಐದು ಪಾಯಿಂಟ್ ಐದು ಕೋಟಿಯಿಂದ ಸುಮಾರು ಆರು ಕೋಟಿ ವರೆಗೂ ಮೌಲ್ಯವನ್ನು ಹೊಂದಿದೆ ಅನ್ನೋ ಒಂದು ಮಾಹಿತಿ ಸಹ ಈಗ ನಮಗೆ ಸಿಕ್ಕಿರುವಂತದ್ದು. ಆ ಬಂಗಲೆಯನ್ನ ಇವರು ಖರೀದಿ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಈಗ ಈ ವಿಚಾರ ಬೆಳಕಿಗೆ ಬಂದಿರುವಂತದ್ದು ಮತ್ತೆ ಚರ್ಚೆಯಲ್ಲಿರುವಂತದ್ದು, ಮೂಡಾ ಅಧ್ಯಕ್ಷರಾಗಿ ಈಗಾಗಲೇ ಒಂದು ವರ್ಷ ಕಳೆದಿದೆ, ಒಂದು ವರ್ಷದ ಆಸುಪಾಸಿನಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಪತ್ನಿಯವರ ಹೆಸರಿನಲ್ಲಿ ಆರು ಕೋಟಿ ಮೌಲ್ಯದ ಆಸ್ತಿಯನ್ನ ಖರೀದಿ ಮಾಡ್ತಾ ಇದ್ದಾರೆ ಅಂದ್ರೆ ಯಾವ ರೀತಿಯಾದಂತಹ ಒಂದು ದಾಖಲೆಯನ್ನ ಇವರು ಇಟ್ಕೊಂಡಿದ್ದಾರೆ? ಯಾಕೆ ಅಂದ್ರೆ ಈಗ ಈ ಪ್ರಚಲಿತದಲ್ಲಿರುವಂತಹ ವಿದ್ಯಮಾನಗಳ ವಿದ್ಯಮಾನಗಳ ಬೆಳವಣಿಗೆಯಲ್ಲಿ ಇಲ್ಲಿ ಮೂಡ ಹಗರಣವೇ ಈಗ ಸಾಕಷ್ಟು ಚರ್ಚೆಯಲ್ಲಿರುವಂತದ್ದು. ಆದ್ರೆ ಮೈಸೂರು ಅದೇ ಮೂಡದ ಮೈಸೂರಿನ ಮರಿಗ ಕೆ ಮರಿಗೌಡರ ಈಗ ಅಧ್ಯಕ್ಷರಾಗಿದ್ದಾರೆ ಹಾಲಿ, ಅವರ ಮೇಲೇನೆ ಈಗ ಒಂದು ಆರೋಪವನ್ನು ಮಾಡ್ತಾ ಇರುವಂತದ್ದು. ಅಂದ್ರೆ ಬಿಜೆಪಿ ಮತ್ತೆ ಕಾಂಗ್ರೆಸ್ ವಲಯದಲ್ಲೂ ಸಹ ಈ ಈ ಒಂದು ವಿಚಾರ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಸುಮಾರು ಆರು ಕೋಟಿ, ಆ ಅದರಲ್ಲೂ ಸಹ ಎರಡು ಕೋಟಿ ಮೌಲ್ಯದ ಬಂಗಲೆಯನ್ನ ನೋಂದಣಿ ಮಾಡಿದ್ದಾರೆ ಮರಿಗೌಡರ ಪತ್ನಿ ಅನ್ನೋದು ಸಹ ಒಂದು ದೊಡ್ಡ ಆರೋಪವನ್ನು ಕೇಳಿ ಬರ್ತಾ ಇರುವಂತದ್ದು.
ಹ್ಮ್
ಈಗಾಗಲೇ ದಟ್ಟಗಳ್ಳಿಯಲ್ಲಿ ಮರಿಗೌಡರ ಪತ್ನಿ ಜಯಶ್ರೀ ಅವರು ಇದನ್ನ ಖರೀದಿ ಮಾಡಿದ್ದಾರೆ.
ಹ್ಮ್
ಅದರ ಮೂಲ ಅದಕ್ಕೆ ಒಂದು ಸ್ಪಷ್ಟನೆಯನ್ನು ಸಹ ಕೆ ಮರಿಗೌಡರು ಕೊಟ್ಟಿದ್ದಾರೆ. ಅಂದ್ರೆ ನಾವು ಕೃಷಿಯ ಕೃಷಿ ಪ್ರಗತಿಪರ ಕೃಷಿಕರಾಗಿದ್ದೇವೆ, ನಾವು ಅದರಲ್ಲಿ ಆ ಬಂದ ಆದಾಯದಲ್ಲಿ ನಾವು ಇದನ್ನ ಖರೀದಿ ಮಾಡಿದ್ದೇವೆ, ನಾವು ಯಾವುದೇ ರೀತಿಯಾದಂತಹ ತನಿಖೆಗೂ ಸಹ ನಾವು ಸಿದ್ಧ, ಆ ಕಾನೂನು ಸಮರ ಯಾವ ಯಾರೇ ಸಹ ಕಾನೂನು ಸಮರಕ್ಕೆ ಕರೆದ್ರೆ ನಾವು ಖಂಡಿತವಾಗ್ಲೂ ನಾವು ಅದನ್ನ ತಗೋತೀವಿ, ಆಹ್ವಾನ ತಗೋತೀವಿ, ಅದನ್ನ ಕಾನೂನು ಸಮರಕ್ಕೆ ಸಿದ್ಧರಾಗಿದ್ದೀವಿ ಅಂತಲೂ ಸಹ ಕೆ ಮರಿಗೌಡರು ಹೇಳ್ತಾ ಇದ್ರು ಆ ನಮ್ಮ ನಮ್ಮ ಬಳಿ.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ನೋಡೋದಾದ್ರೆ ಬಟ್ ಇಲ್ಲಿ ಒಟ್ಟಾರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಮೂಡಾ ಪ್ರಕರಣದ ಬೆನ್ನಲ್ಲೇ, ಅಂದ್ರೆ ಈಗ ಕಾವಲ್ಲಿರುವಂತದ್ದು ಮೂಡಾ ಪ್ರಕರಣ, ಆದ್ರೆ ಇವರು ಆರು ಕೋಟಿಯ ಮೌಲ್ಯದ ಒಂದು ಬಂಗ್ಲೆಯನ್ನ ತೆಗೆದುಕೊಳ್ತಾರಲ್ಲ, ಅದು ಸಹ ಈಗ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ಶಿಕ್ಷಕಿಯಾಗಿರುವಂತದ್ದು ಅವರು, ಅವರ ಪತ್ನಿ ಜಯಶ್ರೀ ಏನಿದ್ದಾರೆ ಅವರು ಶಿಕ್ಷಕಿಯಾಗಿ ಇಷ್ಟು ದೊಡ್ಡ ಅವ್ರಿಗೆ ಬರುವಂತ ವೇತನದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಒಂದು ಬಂಗಲೆಯನ್ನ ಖರೀದಿ ಮಾಡ್ಲಿಕ್ಕೆ ಹೇಗೆ ಸಾಧ್ಯ ಅನ್ನೋದು ಸಹ ಬಿಜೆಪಿ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು.
ಹೌದು. ಹ್ಮ್ ಹ್ಮ್
ಮತ್ತೆ ಈಗ ದೊಡ್ಡ ಪ್ರಮಾಣದಲ್ಲಿ ಮೈಸೂರಿನಿಂದ ಹಿಡಿದು ಎಲ್ಲಾ ಕಡೆ ಈಗ ಈ ಒಂದು ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ತಾ ಇರುವಂತದ್ದು.
ಹ್ಮ್ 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 ಎಸ್, ಈಗ ಅವ್ರ ಹತ್ರ ಇದೆಯಂತ ಅದೇನು ಕೃಷಿ ಮಾಡಿ ನಾವು ಆ ಬಂಗ್ಲೆನ ತಗೊಂಡು ಅದಕ್ಕೆ ದಾಖಲೆ ಎಲ್ಲ ಇಟ್ಕೊಂಡಿದ್ದಾರಂತ ಅವರು.
ಅಲ್ಲಿಗೆ ನಾವು ಗಮನಿಸೋದು. ಆ ಈಗಾಗ್ಲೇ ನಮ್ಗೆ ಬಂದಿರೋ ಮಾಹಿತಿಗಳ ಪ್ರಕಾರ ಕೆ ಮರಿಗೌಡರು ಸಹ ನಮ್ಗೆ ಒಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಈ ಸಂಬಂಧ ಈಗಾಗ್ಲೇ ಸುದ್ದಿಗೋಷ್ಠಿಯನ್ನ ಕರಿತೀನಿ, ಇದಕ್ಕೆ ಒಂದು ಸ್ಪಷ್ಟನೆಯನ್ನ ನೀಡ್ತೀನಿ ಅಂತಲೂ ಸಹ ಮರಿಗೌಡರು ನಂಬ ನಂಬಳಿ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆ ಈ ಪ್ರಕರಣದಲ್ಲಿ ಈಗ ಮರಿಗೌಡರ ಯಾವ ರೀತಿಯಾದಂತ ಸ್ಪಷ್ಟನೆಯನ್ನ ನೀಡ್ತಾರೆ ಸುದ್ದಿಗೋಷ್ಠಿ ನಡೆಸಿ, ಅದನ್ನು ಸಹ ನಾವು ಗಮನಿಸಬೇಕಾಗ್ತದೆ.
ಹ್ಮ್
ಆದರೆ ಈ ಆರು ಕೋಟಿ ಯಾವ ಮೂಲದಿಂದ ಬಂತು, ಈ ಇದರ ಆದಾಯ ಯಾವ ರೀತಿ ಇತ್ತು, ಇದನ್ನೆಲ್ಲವೂ ಸಹ ತನಿಖೆಗೆ ಒಳಪಡಿಸಿದ್ರೆ ಖಂಡಿತವಾಗ್ಲೂ ಮರಿಗೌಡರು ಮತ್ತೆ ಅವರ ಪತ್ನಿ ಇದಕ್ಕೆ ಉತ್ತರವನ್ನ ನೀಡ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇವರು ಕಾನೂನು ಆ ಪ್ರಕ್ರಿಯೆಯಲ್ಲಿ ಸಹ ಭಾಗಿಯಾಗುವಂತ ಸಾಧ್ಯತೆಗಳು ಯಥೇಚ್ಛವಾಗಿ ಕಾಣ್ತಾ ಇದೆ ಅಂತ ಹೇಳ್ಬೋದು ರಾಧಿಕಾ.
ಹ್ಮ್ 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 ಎಸ್ ನರಸಿಂಹಮೂರ್ತಿ ಅವರು ಹಾಗೆ ಇನ್ನೂ ಒಂದು ವಿಷಯ ಕೂಡ ಹೇಳಿರುವಂತದ್ದು, ಇದನ್ನೆಲ್ಲ ನನ್ನ ತೇಜೋವಧೆ ಮಾಡೋದಕ್ಕೆ ಈ ತರ ಮಾಡ್ತಾ ಇದ್ದಾರೆ, ವೈಯಕ್ತಿಕವಾಗಿ ನನ್ನ ಹಿಂದೆ ದೂಡೋದಕ್ಕೆ ಅಂತ ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತವಾಗ್ಲು ಈ ಒಂದು ಪ್ರಕರಣಗಳು ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿಯಾಗಿರ್ಬೋದು ಮತ್ತೆ ಒಬ್ಬ ಅಧಿಕಾರಿಗಳಿಗಾಗಿರ್ಬೋದು, ಇಂತಹ ಒಂದು ಆರೋಪಗಳು ಬಂದಾಗ ಇದು ಸರ್ವೇ ಸಾಮಾನ್ಯ.
ಹ್ಮ್ ಹ್ಮ್
ಹೌದು, ನನ್ನ ನನಗೆ ಆಗದೆ ಇರೋರು ಒಂದಿಷ್ಟು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ, ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನೊಂದಿಷ್ಟು ಪೂರಕ ದಾಖಲೆಗಳನ್ನ ಇಟ್ಕೊಂಡಿದ್ದೀನಿ, ಅದರ ಆಧಾರದ ಮೇಲೆ ನಾನು ಮಾತನಾಡ್ತೀನಿ ಅಂತಲೂ ಸಹ ಈಗಾಗ್ಲೇ ಮರಿಗೌಡರು ಸಹ ನಮ್ಮ ಹತ್ರ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆ ಈ ವಿಚಾರದಲ್ಲಿ ಈಗ ಇಲ್ಲಿ ಪ್ರಶ್ನೆ ಬಂದಿರೋದು what is that six crore ಅಂದ್ರೆ ಆರು ಕೋಟಿ ಆ ಮೌಲ್ಯದ ಒಂದು ಬಂಗ್ಲೆಯನ್ನ ಇವರು ಹೆಂಗೆ ಯಾವ ರೀತಿ ಖರೀದಿ ಮಾಡಿದ್ರು, ಯಾವ ಪ್ರಕ್ರಿಯೆಯಲ್ಲಿ ಖರೀದಿ ಮಾಡಿದ್ರು.
ಹ್ಮ್ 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 ಹ್ಮ್
ಈಗ ಅವರದೇ ಆದಂತ ಒಂದು ಕ್ಷೇಮಾಭಿವೃದ್ಧಿ ಸಂಘ ಇದೆ, ಮೂಡ ಅಭಿವೃದ್ಧಿ ಮತ್ತೆ ಒಂದಿಷ್ಟು ಸಾಂಸ್ಕೃತಿಕ ಆ ಒಂದು ವಿಚಾರದಲ್ಲಿ ಒಂದು ಒಂದು ಟ್ರಸ್ಟ್ ಇಟ್ಕೊಂಡಿದ್ದಾರೆ. ಆ ಟ್ರಸ್ಟ್ ನಲ್ಲಿ ಈ ನಿವೇಶನವನ್ನ ಖರೀದಿ ಮಾಡಿರುವಂತದ್ದು ಸಹ ಈಗ ಒಂದು ಪ್ರಶ್ನೆ ಆಗಿರುವಂತದ್ದು.
ಹ್ಮ್ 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 ಹ್ಮ್
ಅಂದ್ರೆ ಈ ಇದೊಂದು ಪ್ರಕರಣದ ನಿವೇ ಈ ಮೂಡ ನಿವೇಶನ ಹಂಚಿಕೆ ಪ್ರಕರಣ ಸದ್ದಾಗ್ತಾ ಇದೆ, ಅದರ ಬೆನ್ನಲ್ಲೇ ಈ ಒಂದು ಪ್ರಕರಣವು ಸಹ ಮುಂದೆ ಸದ್ದಾಗುವಂತ ಸಾಧ್ಯತೆಗಳು ಯಥೇಚ್ಛವಾಗಿ ಕಾಣ್ತಾ ಇದ್ದಾವೆ.
ಹ್ಮ್ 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 ಹ್ಮ್
ಅಂದ್ರೆ ಇವರ ಪತ್ನಿ ಏನಿದ್ದಾರೆ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ನಿವೃತ್ತಿಯಾಗಿರುವವರು, ಅದರಲ್ಲೂ ಸಹ ಶಿಕ್ಷಕಿಯಾಗಿಲ್ಲ, ಅವರು ನಿವೃತ್ತಿಯಾಗಿದ್ದಾರೆ.
ಸರಿ, ಹ್ಮ್
ನಿವೃತ್ತಿಯಾದ ನಂತರ ಇಷ್ಟೊಂದು ದೊಡ್ಡ ಮೌಲ್ಯದ ಆಸ್ತಿಯನ್ನ ಖರೀದಿಸಲು ಹೇಗೆ ಸಾಧ್ಯ ಅನ್ನೋದು ಸಹ ಈಗ ದೊಡ್ಡ ಚರ್ಚೆ.
ಹ್ಮ್
ಯಾಕಂದ್ರೆ ಈಗ ಆರೋಪ ಮಾಡುವವ್ರಿಗೆ ಮತ್ತೆ ಆ ಪ್ರತಿಪಕ್ಷದವ್ರಿಗೆ ಯಾವತ್ತೂ ಸಹ ಒಂದು ದಾಖಲೆಗಳನ್ನ ಇಟ್ಕೊಂಡು ಅಥವಾ ಯಾವ್ದಾದ್ರು ಒಂದು ಸುದ್ದಿ ಸಿಗ್ಲಿ ಅಂತ ಕಾಯ್ತಾ ಇರ್ತಾರೆ. ಈಗ ಇದು ಇವರಿಗೆ ಒಂದು ಆಹಾರವಾಗಿ ಪರಿಣಮಿಸುವಂತ ಸಾಧ್ಯತೆಗಳು ಇರ್ತದೆ ಬಿಜೆಪಿ ಅವರಿಗೆ. ನೋಡುವ ಯಾವುದೇ ರೀತಿಯಾದಂತಹ ದಾಖಲೆಯನ್ನ ಇವರು ಒದಗಿಸ್ತಾರೆ, ಸುದ್ದಿಗೋಷ್ಠಿಯಲ್ಲಿ ಯಾವ ರೀತಿಯಾದಂತಹ ವಿಚಾರಗಳನ್ನ ಬಹಿರಂಗ ಪಡಿಸ್ತಾರೆ, ಅದೆಲ್ಲವನ್ನು ಸಹ ಕಾದ್ ನೋಡ್ಬೇಕಾಗ್ತದೆ. ಅದರಲ್ಲೂ ಸಹ ದಟಗಳ್ಳಿ ಅವರ ಒಂದು ಟ್ರಸ್ಟ್ ಇದೆ, ಮೈಸೂರು ನಗರ ನಗರ ನಗರಾಭಿವೃದ್ಧಿ ಪ್ರಾಧಿಕಾರ ನೌಕರರು ಹಾಗೂ ಅಧಿಕಾರಿಗಳ ಸಾಂಸ್ಕೃತಿಕ ಹಾಗೂ ಕ್ಷೇಮಾಭಿವೃದ್ಧಿ ಸಂಘ ಅಂತ ಒಂದು ಸಂಘ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಿರ್ಮಿಸಿರುವಂತ ಬಡಾವಣೆಯಲ್ಲಿ ಇವರು ನಿವೇಶನ ಸಂಖ್ಯೆಯಾದಂತಹ ಹದಿನಾಲ್ಕು ಅದನ್ನ ನೂರ ನಲವತ್ತೊಂಬತ್ತರನ್ನ ಇವರು ಅಲರ್ಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಆ ಬಂಗಲೆಯನ್ನ ಖರೀದಿ ಮಾಡಿದ್ದಾರೆ. ಇದು ಇರುವಂತಹ ವಾಸ್ತವ. ಜೊತೆಗೆ ಬಂಗಲೆಯ ಮರುವಿನ್ಯಾಸವನ್ನು ಸಹ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಕೆಲಸ ಈಗ ಭರದಿಂದ ಸಾಗಿದೆ. ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿಯಾದಂತಹ ಎಲ್ಲಾ ಡೆಕೋರೇಷನ್ ಗಳನ್ನು ಸಹ ಈಗಾಗ್ಲೇ ಮಾಡ್ಕೊಂತಾ ಇದ್ದಾರೆ. ಒಟ್ಟಾರೆ ನಮ್ಗೆ ಅಲ್ಲಿ ತಿಳಿದು ಬಿರುವ ತಿಳಿದಿರುವಂತದ್ದು ಮೂರ್ ಸಾವಿರದ ಐನೂರು ಚದರ ಅಡಿ ಆ ವಿಸ್ತೀರ್ಣದ ಒಂದು ಪೂರ್ವ ದಿಕ್ಕಿನ ನಿವೇಶನವನ್ನ ಇವರು ಈಗಾಗ್ಲೇ ಖರೀದಿ ಮಾಡಿದ್ದಾರೆ. ಎರಡು ಅಂತಸ್ತಿನ ಒಂದು ಆ ಬಂಗಲೆ ಅಂತ ಸಹ ಹೇಳ್ತಾ ಇದ್ದೀವಿ. ಅಲ್ಲಿಗೆ ಒಟ್ಟು ಅದರಲ್ಲೂ ಸಹ ಶುಲ್ಕವನ್ನು ಸಹ ಸರ್ಕಾರಿಗೆ ಸರ್ಕಾರಕ್ಕೆ ಪಾವತಿ ಮಾಡಿದ್ದಾರೆ ಅನ್ನೋ ಮಾಹಿತಿನೂ ಸಹ ಈಗ ಸಿಗ್ತಾ ಇದೆ. ಇಲ್ಲಿ ನಮ್ಗೆ ಪ್ರಶ್ನೆ ಎದ್ದಿರೋದೇನು ಅಂದ್ರೆ, ಇವರಿಗೆ ಈ ರೀತಿಯಾದಂತಹ ಒಂದು ಆ ಬಂಗಲೆಯನ್ನ ಖರೀದಿ ಮಾಡೋದಕ್ಕೆ ಮೂಲ ಹಣ ಹೇಗೆ ಬಂತು? ಇದನ್ನ ಇವರು ಯಾವ ರೀ ಮುಂದಿನ ದಿನಗಳಲ್ಲಿ ಅಥವಾ ನಾಳೆ ಅಥವಾ ನಾಡಿದ್ದು ಒಂದು ಸುದ್ದಿಗೋಷ್ಠಿಯನ್ನ ಮಾಡ್ತೀನಿ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸ್ಪಷ್ಟನೆಯನ್ನ ಕೊಡ್ತೀನಿ ಅಂತ ಹೇಳಿರೋದ್ರಿಂದ ಅವರು ಯಾವ ರೀತಿಯಾದಂತಹ ಸ್ಪಷ್ಟನೆಯನ್ನ ಕೊಡ್ತಾರೆ, ಅದರ ಆಧಾರದ ಮೇಲೆ ನಾವು ಈ ಒಂದು ಸುದ್ದಿಗೆ ಒಂದು ಪೂರಕ ದಾಖಲೆ ಸಿಗ್ತದೆ ಅಂತ ಹೇಳ್ಬೋದು ರಾಧಿಕಾ.
ನರಸಿಂಹಮೂರ್ತಿ, ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಆರು ಕೋಟಿ ಅಲ್ಲ, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಹೇಳ್ತಾ ಇದ್ದಾರೆ ನವೀಕರಣ ವೆಚ್ಚವನ್ನ ಸೇರಿಸಿದ್ರೆ ಇನ್ನೂ ಹೆಚ್ಚಾಗುತ್ತೆ, ಆ ಸೊ ಹೀಗಾಗಿ ಇವ್ರಿಗೆ ಇಷ್ಟು ದುಡ್ಡು ಎಲ್ಲಿಂದ ಬಂತು ಅನ್ನೋ ಒಂದಷ್ಟು ಪ್ರಶ್ನೆಗಳು, ಗೊಂದಲಗಳು ಸಹ ಮೂಡ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ರಾಧಿಕಾ, ಈಗಾಗ್ಲೇ ಹೇಳುದ್ನಲ್ಲ, ಈಗ ನಮ್ಗೆ ಇಲ್ಲಿ ಬಿಜೆಪಿ ಅವ್ರಿಗಾಗಿರ್ಬೋದು ಮತ್ತೆ ಬೇರೆ ಯಾವುದೇ ಪಕ್ಷದವ್ರಿಗೆ ಆಗಿರ್ಬೋದು, ಇಲ್ಲಿ ಬಂದಿರುವಂತ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ಶಿಮ ಪ್ರಾಥಮಿಕ ಶಿಕ್ಷಕಿಯಾಗಿ ಒಬ್ಬ ಅಂದ್ರೆ ಮೂಡ ಅಧ್ಯಕ್ಷರಾಗಿರುವಂತಹ ಹಾಲಿ ಮೂಡ ಅಧ್ಯಕ್ಷರಾಗಿರುವಂತಹ ಪತ್ನಿ ಜಯಶ್ರೀ ಅವರು ಪ್ರಾಥಮಿಕ ಶಾಲೆಯ ಒಂದು ಶಿಕ್ಷಕಿಯಾಗಿ ನಿವೃತ್ತಿಯಾಗಿದ್ದಾರೆ. ಆ ನಿವೃತ್ತಿ ಆದ ನಂತರ ಒಂದಿಷ್ಟು ಒಂದೊಂದು ಕಡಿಮೆ ಪ್ರಮಾಣದಲ್ಲಿ ಹಣ ಹಣ ಬರುವುದಂತೂ ಸಹಜ. ಆದರೆ ಆರು ಕೋಟಿ ಮೌಲ್ಯದವರೆಗೂ ಇವರು ಖರೀದಿ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಮೂಲ ಅದಕ್ಕೊಂದಿಷ್ಟು ದಾಖಲಾತಿಗಳನ್ನ ಇಟ್ಕೋಬೇಕಾಗ್ತದೆ. ಈಗ ಅವ್ರು ಹೇಳ್ತಾರೆ, ಆ ನನ್ನ ನನ್ನ ಹೆಂಡತಿ ಹೆಸರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತರಿಂದ ಇಪ್ಪತ್ತೈದು ಎಕರೆ ಜಮೀನಿದೆ, ನನ್ನ ಹೆಸರಲ್ಲೂ ಸಹ ಜಮೀನಿದೆ, ಅದನ್ನು ಸಹ ನಾವು ಕೃಷಿಯೇತರ ಆದಾಯದ ಮೂಲಕ ನಾವು ಇದನ್ನ ಖರೀದಿ ಮಾಡಿದ್ದೀವಿ, ಅದಕ್ಕೆ ನಾವು ಯಾವ ದಾಖಲೆ ಕೊಡೋದಕ್ಕೂ ನಾವು ಸಿದ್ಧರಿದ್ದೀವಿ ಅಂತನೂ ಸಹ, ಈ ಕೃಷಿ ಆದಾಯದಿಂದನೇ ಖರೀದಿ ಮಾಡಿದ್ದೀವಿ ಅಂತನೂ ಸಹ ಅದನ್ನ ಹೇಳ್ತಾ ಇರುವಂತದ್ದು.
ಒಟ್ಟಲ್ಲಿ ಆ ಒಂದು ಐವತ್ತು ಲಕ್ಷ ಗೃಹ ಸಾಲ ಹಾಗೂ ಕೃಷಿಯಿಂದ ಬಂದ ಆದಾಯದಿಂದಲೇ ಬಂಗಲೆಯನ್ನ ನಾವು ಖರೀದಿ ಮಾಡಿದ್ದೀವಿ, ಇದಕ್ಕೂ ಮೂಡಕ್ಕೂ ಸಂಬಂಧ ಇಲ್ಲ ಎಂದು ಮರಿಗೌಡರು ಸಹ ಈ ಬಗ್ಗೆ ಈಗಾಗಲೇ ಅದಕ್ಕೊಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆದರೆ ಸುದ್ದಿಗೋಷ್ಠಿಯಲ್ಲಿ ಯಾವ ರೀತಿಯಾದಂತಹ ಹೇಳಿಕೆಗಳನ್ನ, ದಾಖಲೆಗಳನ್ನ ತೋರಿಸ್ತಾರೆ ಅಥವಾ ಮುಂದಿನ ದಿನಗಳಲ್ಲಿ ಇವರ ಮೇಲೆ ಯಾವ ರೀತಿಯಾದಂತಹ ಯಾರಾದ್ರೂ ದೂರು ನೀಡಿದ್ರೆ ಇವರ ಮೇಲೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ಳಬಹುದು, ಇದೆಲ್ಲಾ ಪ್ರಕ್ರಿಯೆಗಳು ಸಹ ಮುಂದಿನ ದಿನಗಳಲ್ಲಿ ತಿಳಿದು ಬರ್ಬೇಕಾಗಿದೆ ರಾಧಿಕಾ.
ಅಲ್ಲ, ಈಗಾಗ್ಲೇ ಕಾಂಗ್ರೆಸ್ ಒಂದು ಸರ್ಕಾರದಲ್ಲಿ ಇಷ್ಟೊಂದು ಹಗರಣ ಆಗ್ತಾ ಇದೆ ಅಂತ ವಾದ ವಿವಾದಗಳು ನಡೀತಾ ಇದೆ. ಈ ಮಧ್ಯೆ ಇವೆಲ್ಲ ಬೇಕಿತ್ತಾ ಅಂತ ಒಂದು ಪ್ರಶ್ನೆ.
ಇಲ್ಲಿ ಇವರು ಖರೀದಿ ಮಾಡಿರೋದು ಜೂನ್ ಎಂಟು ಅಂತ ಸಹ ಹೇಳಲಾಗ್ತಾ ಇದೆ. ಆ ಜೂನ್ ಎಂಟು ಅಥವಾ ಜುಲೈ ಎಂಟು ಅಂತ ಹೇಳಲಾಗ್ತಾ ಇದೆ. ಬಟ್ ಇದಾದ ನಂತರ ಒಂದಿಷ್ಟು ಬಂಗ್ಲೆ ನವೀಕರಣ ಕೆಲಸಗಳು ಅದು ಇದು ಅಂತೆಲ್ಲ ಸೇರಿ ಈಗಾಗ್ಲೇ ಪ್ರಕರಣನೂ ಸಹ ಒಂದು ಒಂದ್ ತಿಂಗಳಿಂದ ಸಹ ನಡೀತಾ ಇದೆ, ಮೂಡ ಪ್ರಕರಣ. ಈಗ ಒಟ್ಟಾರೆ ಅದಕ್ಕೂ ಇದಕ್ಕೂ ತಾಳೆ ಆಯ್ತಾ ಅಥವಾ ಒಂದು ಕೋಇನ್ಸಿಡೆನ್ಸ್ ತರ ಇದಕ್ಕೆ ಇದೆ ಮರ್ಜ್ ಆಗ್ತಾ ಇದೆಯಾ ಅನ್ನೋ ಒಂದು ವಿಚಾರ ಸಹ ಒಂದಿಷ್ಟು ನಾವು ಯೋಚನೆ ಮಾಡ್ಬೇಕಾಗ್ತದೆ. ಇವರು ಎಲ್ಲಾ ರೀತಿಯಾದಂತ ದಾಖಲೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಿ ಮತ್ತೆ ಟ್ಯಾಕ್ಸ್ ಪೇಯರ್ ಆಗಿ ಎಲ್ಲಾ ರೀತಿಯಾದಂತಹ ಆದಾಯವನ್ನು ಆದಾಯ ತೆರಿಗೆಯನ್ನ ಕಟ್ಟಿ ಇವರು ಇದನ್ನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಇವ್ರಿಗೆ ಯಾವುದೇ ರೀತಿಯಾದಂತಹ ಕಾನೂನಿನ ಕುಣಿಕೆ ಇರೋದಿಲ್ಲ. ಮುಂದಿನ ದಿನಗಳಲ್ಲಿ ಇವರ ಮೇಲೆ ಯಾವ್ದೇ ಯಾರಾದ್ರೂ ಒಬ್ರು ಸಾರ್ವಜನಿಕ ಪಿ ಎಲ್ ಹೋಗ್ಬೋದು ಅಥವಾ I T ಅವರಿಗೆ ಒಂದಿಷ್ಟು ದೂರವನ್ನು ಕೊಡಬಹುದು ದೂರನ್ನು ಕೊಡ್ಬೋದು. ನೋಡುವ ಯಾವ ಈಗ ಸಿದ್ದರಾಮಯ್ಯವರ ಆಪ್ತರಾಗಿರೋದ್ರಿಂದ ಈಗ ಇವ್ರಿಗೂ ಸಹ ವಿಚಾರಣೆ ಏನಾದ್ರು ಎದುರಾಗುತ್ತಾ ಈ ಪ್ರಕರಣದಲ್ಲಿ? ಇದು ಸಹ ಒಂದು ಮೇಜರ್ ಬಿಗ್ ಬ್ಲಾಸ್ಟ್ ಆಗಿರುವಂತದ್ದು. ಯಾಕೆ ಅಂದ್ರೆ ಸಿದ್ರ ಸಿದ್ದರಾಮಯ್ಯವರೇ ಸಹ ಇವರನ್ನ ಕೆಪಿಸಿಸಿ ಸದಸ್ಯರನ್ನಾಗಿ ಮಾಡಿದ್ದ ಮಾಡಿ ಮಾಡಿದ್ರು. ಸಾಕಷ್ಟು ಸಿದ್ದರಾಮಯ್ಯ ಅವರ ಜೊತೆಗೆ ಇವರು ಆಪ್ತ ಆಪ್ತ ಬಣಗಳಲ್ಲಿ ಗುರುತಿಸ್ಕೊಂಡಿರುವಂತದ್ದು. ಈಗ ಈ ಪ್ರಕರಣ ಏನಾದ್ರೂ ಅವರ ಗಮನಕ್ಕೆ ಬಂದು ಅಥವಾ ಬಿಜೆಪಿ ಅವರ ಪಾಳೆಯಕ್ಕೆ ಈಗಾಗಲೇ ಚರ್ಚೆಯಲ್ಲಿದೆ, ಅವರು ಸಹ ಏನಾದ್ರೂ ಇವರ ಮೇಲೆ ಆರೋಪ ಮಾಡಿ ಆ ಸಿದ್ದರಾಮಯ್ಯವರ ಆಪ್ತನು ಸಹ ಆರು ಕೋಟಿ ಬಂಗ್ಲೆ ಖರೀದಿ ಮಾಡಿದ್ದಾನೆ, ಅವರ ಮೇಲೂ ತನಿಖೆ ನಡೆಸಿ ಅಂತ ಬಂದ್ರೆ ಇವರು ಎಲ್ಲಾ ರೀತಿಯಾದಂತ ದಾಖಲೆಗಳನ್ನ ಇಟ್ಕೊಂಡು ಅವರು ಅವ್ರನ್ನ ಎದುರಿಸಬೇಕಾಗ್ತದೆ. ಕಾನೂನು ಕಾನೂನಿನ ಚೌಕಟ್ಟಿನಲ್ಲಿ ಯಾವ ರೀತಿಯಾದಂತಹ ಇವರು ದಾಖಲೆಗಳನ್ನ ಕೊಡ್ತಾರೆ ಅದರ ಆಧಾರದ ಮೇಲೇನೆ ಇದೊಂದು ಪ್ರಕರಣ ಅಥವಾ ಏನು ಅಂತ ಬಂದಿದೆ ವಿಚಾರ, ಇದು ಸುಖಾಂತ್ಯ ಕಾಣೋದು ರಾಧಿಕಾ.
ಈ ಹಗರಣ ಒಟ್ಟಾರೆಯಾಗಿ ಪುನಃ ಒಂದು ತಲೆನೋವಾಗಿ ಮಾರ್ಪಡುತ್ತಾ ಹಾಗಾದ್ರೆ?
ಖಂಡಿತ ಈ ಬಗ್ಗೆ ಒಂದು ಒಂದು ಸಾಧ್ಯತೆಗಳು ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಮ್ಮ ಒಟ್ಟಾರೆ ಆಶಯ ಏನಾಗಿದೆ, ಇವರು ಈ ರೀ ಆ ರೀತಿಯಾದಂತಹ ತಪ್ಪುಗಳನ್ನು ಮಾಡಿಲ್ಲ ಅನ್ನೋದಾದ್ರೆ ಇವರು ಸುದ್ದಿಗೋಷ್ಠಿಯಲ್ಲಿ ಯಾವ ರೀತಿಯಾದಂತಹ ದಾಖಲೆಗಳನ್ನ ತೋರಿಸ್ತಾರೆ, ಇವರೇ ಇವ್ರ ಹತ್ರ ಇರುವಂತ ಪೂರಕ ದಾಖಲೆಗಳು ಯಾವ ರೀತಿ ಸಮಂಜಸವಾಗಿರ್ತವೆ, ಅಂದ್ರೆ ಕ್ರಮಬದ್ಧವಾಗಿರ್ತವೆ, ಇವರು ಕಾನೂನಿನ ಅಡಿಯಲ್ಲೇ ಎಲ್ಲವನ್ನು ಹೊಸ ಚೌಕಟ್ಟಿನಲ್ಲೇ ಎಲ್ಲವನ್ನು ಮಾಡಿದ್ದರೆ ಅವರಿಗೆ ಯಾವುದೇ ರೀತಿಯಾದಂತಹ ಕಾನೂನಿನ ಭಯ ಇರುವುದಿಲ್ಲ.
ಆ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ನೋಡೋಣ. ಈಗ ನಾಳೆ ಅಥವಾ ನಾಡಿದ್ದು ನಾನು ಖಂಡಿತವಾಗ್ಲೂ ಅದನ್ನ ಸುದ್ದಿಗೋಷ್ಠಿ ನಡೆಸಿ ಇದಕ್ಕೊಂದು ಸ್ಪಷ್ಟನೆಯನ್ನ ಕೊಡ್ತೀನಿ ಅಂದಿರೋದ್ರಿಂದ ನಾವು ಈ ಪ್ರಕರಣವನ್ನ ಅವರ ಅವರು ಯಾವ ರೀತಿ ಅದನ್ನ ಸುದ್ದಿಗೋಷ್ಠಿ ನಡೆಸಿ ಹೇಳ್ತಾರೆ ಅದ್ರ ಮೇಲೆ ನಾವು ಈ ಪ್ರಕರಣವನ್ನ ನೋಡ್ಬೇಕಾಗ್ತದೆ ರಾಧಿಕಾ.
ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ ಏನು ಮೈಸೂರು ಮುಡಾ ಅಧ್ಯಕ್ಷರಾದಂತ ಕೆ ಮರಿಗೌಡರ ಪತ್ನಿ ಜಯಶ್ರೀ ಅವರು ಮೂವತ್ತೆಂಟು ವರ್ಷಗಳ ಸೇವಾ ಅವಧಿಯಲ್ಲಿ ಉಳಿಸಿದಂತ ಹಣ ಐವತ್ತೈದು ಲಕ್ಷ ಗೃಹ ಸಾಲ ಹಾಗೂ ಕೃಷಿಯಿಂದ ಬಂದಂತ ಆದಾಯದಿಂದ ನಾವು ಆರು ಕೋಟಿ ಬಂಗಲೆಯನ್ನ ಖರೀದಿಸಿದ್ದೇವೆ, ಇದಕ್ಕೂ ಮೂಡಾದಕ್ಕೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ ಅಂತ ಹೇಳಿ ಕೆ ಮರಿಗೌಡರು ಈಗ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಈಗಾಗಲೇ ಪ್ರತಿಕ್ರಿಯೆ ನೀಡಿರುವಂತವರು, ನಾನು ಹಾಗೂ ನನ್ನ ಮಡದಿ ನಿರಂತರವಾಗಿ ಆದಾಯ ತೆರಿಗೆಯನ್ನ ಪಾವತಿ ಮಾಡಿದ್ದೇವೆ. ನನ್ನ ಬಳಿ ಹತ್ತರಿಂದ ಹದಿನೈದು ಎಕರೆ ಹಾಗೂ ಪತ್ನಿ ಬಳಿ ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆಯಷ್ಟು ಕೃಷಿ ಜಮೀನಿದೆ. ಇಬ್ಬರು ಪ್ರಗತಿಪರವಾಗಿ ಕೃಷಿಕರಾಗಿದ್ವಿ. ಆದ್ರಿಂದ ಬಂದಂತ ಆದಾಯದಿಂದ ನಾವು ಈ ಒಂದು ಆರು ಕೋಟಿ ವೆಚ್ಚದ ಬಂಗಲೆಯನ್ನ ಖರೀದಿ ಮಾಡಿದ್ದೇವೆ ಅಂತ ಹೇಳಿದ್ರು. ಈಗ ಏನು ಮುಡಾದಲ್ಲಿ ಯಾವುದೇ ರೀತಿಯಾದಂತ ಅಕ್ರಮ ಆಗಿದ್ರೆ ತನಿಖೆಗೆ ನಾನು ಶತಸಿದ್ಧನಾಗಿ ಆ ಸಿದ್ಧನಾಗಿದ್ದೇನೆ. ಆದ್ರೆ ಅದನ್ನೇ ಒಂದು ಮುಂದಿಟ್ಕೊಂಡು ನನ್ನನ್ನ ವೈಯಕ್ತಿಕವಾಗಿ ತೇಜೋವಧೆ ಮಾಡೋದಕ್ಕೆ ಆ ಮುಂದಾಗ್ತಾ ಇದ್ದಾರೆ. ನಾನು ಯಾವುದೇ ರೀತಿಯಾದಂತ ಕಾನೂನು ಕ್ರಮವನ್ನ ಕೈಗೆ ತಗೊಳ್ತೀನಿ ಅಂತೇಳಿ ಈಗ ಆ ಕೆ ಮರಿಗೌಡರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇನ್ನ ಇದರ ಜೊತೆಗೆ ನಾನು ನಾಳೆ ಇಲ್ಲ ಅಂತ ಹೇಳಿದ್ರೆ ನಾಳಿದ್ದು ಆ ಸುದ್ದಿಗೋಷ್ಠಿಯನ್ನ ನಡೆಸಿ ಇದಕ್ಕೆ ತಕ್ಕ ಒಂದು ಫುಲ್ ಸ್ಟಾಪ್ ಇಡ್ತೀನಿ, ಇದಕ್ಕೂ ಸಹ ಮೂಡ ಹಗರಣಕ್ಕೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ ಅಂತ ಹೇಳಿ ಒಂದಷ್ಟು ಸ್ಪಷ್ಟನೆಯನ್ನ ಇದೀಗ ಕೆ ಮರಿಗೌಡರವರು ನೀಡ್ತಾ ಇರೋದು. ನೋಡ್ಬೇಕು ಇದು ಎಷ್ಟರ ಮಟ್ಟಿಗೆ ಆ ಈಗ ಮುಡಾ ಹಗರಣ ನಡೀತಾ ಇದೆ, ಇದಕ್ಕೂ ಏನಾದ್ರು ಲಿಂಕ್ ಆಗುತ್ತಾ, ಯಾವ ರೀತಿ ಆಯಾಮವನ್ನ ತೆಗೆದುಕೊಳ್ಳುತ್ತೆ ಈ ಒಂದು ಇವರು ತೆಗೆದುಕೊಂಡಿರುವಂತ ಆರು ಕೋಟಿ ನಿವೇಶನ, ಆರು ಕೋಟಿ ವೆಚ್ಚದ ನಿವೇಶನ ಯಾವ ರೀತಿ ಆ ತೆಗೆದುಕೊಳ್ಳುತ್ತೆ ನೋಡ್ಬೇಕಾಗಿದೆ.